ಎಲ್ಲ ಋತುಗಳಿಗಿಂತಲೂ ಮಳೆಗಾಲ ಬಂತು ಅಂದರೆ ಮಾತ್ರ ನನಗೆ ತುಂಬ ತುಂಬ ಇಷ್ಟ. ಇಡೀ ದಿನ ಬೇಕಾದರೂ ಮಳೆ ನೋಡಿಕೊಂಡೇ ಕಾಲ ಹಾಕ್ಬಿಡ್ತೀನಿ. ಅದರಲ್ಲೂ ಬಿಸಿ ಬಿಸಿ ಕಾಫಿ ಕೈಯಲ್ಲಿದ್ರಂತೂ ಆ ಮಳೆ ನೋಡೋ ಮಜಾನೇ ಬೇರೆ. ಮಳೆಗೂ ನೆನಪುಗಳಿಗೂ ತುಂಬಾ ಒಂದು ಅಗಾಧವಾದ ಸಂಬಂಧ ಇದೆ ಅಂತ ಅನಿಸುತ್ತೆ. ಸುಮ್ಮನೆ ಒಬ್ಬರೇ ಮಳೆ ನೋಡ್ಕೊಂಡು ಕೂತಾಗ ಒಳ್ಳೊಳ್ಳೆ ಮಧುರವಾದ ನೆನಪುಗಳು, ಹಳೆ ಹಳೆ ನೆನಪುಗಳು ಬರ್ತಾನೆ ಇರುತ್ತೆ. ಸುಂದರವಾದ ನೆನಪುಗಳನ್ನ ಮೆಲುಕು ಹಾಕ್ತಾ ಇವತ್ತಿನ ಸಂಜೆ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಇಲ್ಲಿ ರಾತ್ರಿ ಚಪಾತಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಮಳೆಗಾಲ ಅಥವಾ ಮಳೆ ದಿನಗಳು ಅಂತಂದರೆ ಮತ್ತೊಂದು ನೆನಪು ಏನು ಬರುತ್ತೆ ಅಂತಂದರೆ, ಖಂಡಿತ ಮಳೆ ಬಂದಾಗ ಕರೆಂಟ್ ಹೋಗೇ ಹೋಗೋದು ರಾತ್ರಿ ಸಮಯದಲ್ಲಿ. ಆ ಕರೆಂಟ್ ಹೋದಾಗ ಕ್ಯಾಂಡ್ಲು ದೀಪಗಳು, ಅವಾಗೆಲ್ಲ ಕ್ಯಾಂಡ್ಲು ಬೆಳಕಲ್ಲಿ ಕೈಯಲ್ಲಿ ಆಟ ಆಡ್ತಿದ್ವಿ. ಈ ನೆರಳಲ್ಲಿ ಜಿಂಕೆ ಥರ ಮಾಡೋದು, ಆಮೇಲೆ ನಾಯಿ, ನವಿಲು, ಈ ಥರ ಎಲ್ಲ ಏನೇನೋ ಬೆರಳಲ್ಲೇ ಆಟ ಆಡ್ತಿದ್ವಿ ನೆರಳ ಜೊತೆ ಕರೆಂಟ್ ಹೋದಾಗ ಅಲ್ವಾ? ನೀವುಗಳು ಕೂಡ ಈ ಥರ ಆಟ ಆಡಿದ್ದೀರಾ?